ದಾವಣಗೆರೆ ತಾಲೂಕಿನ ಶಿರಮಗೊಂಡನಹಳ್ಳಿ ಗ್ರಾಮದಲ್ಲಿ ನಿನ್ನೆ ಆಯೋಜಿಸಿದ್ದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ ಉದ್ಘಾಟಿಸಿದರು. ಈ ವೇಳೆ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳಾದ ಡಾ ಜಯದೇವಪ್ಪ, ಡಾ ಅವಿನಾಶ್, ಕೃಷಿ ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲ ಡಾ ಆನಂದ್ ಕುಮಾರ್ ಕತ್ತಲಗೆರೆ, ಮೀನು ಸಂಶೋಧನಾ ಕೇಂದ್ರದ ಹಿರಿಯ ವಿಜ್ಞಾನಿ ಶಾಂತನಕುಮಾರ್, ಪಶು ವೈದ್ಯೆ ಡಾ ಕುಸುಮಾ ಹಾಗೂ ರೈತರು ಭಾಗವಹಿಸಿದ್ದರು. ಕೃಷಿ, ತೋಟಗಾರಿಕೆ, ಮೀನುಗಾರಿಕೆ, ಹೈನುಗಾರಿಕೆ, ಪಶುಪಾಲನೆ ಹಾಗೂ ಪಶು ವೈದ್ಯಕೀಯ ಇಲಾಖೆಗಳು ಸೇರಿದಂತೆ ವಿವಿಧ ಇಲಾಖೆಗಳ ತಜ್ಞರು ರೈತರ ಮನೆ ಬಾಗಿಲಿಗೆ ಬಂದು ಕೃಷಿಗೆ ಹಾಗೂ ಇತರ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಇಲಾಖೆಗಳಿಂದ ಪರಿಹಾರ ಮತ್ತು ಅರಿವು ಮೂಡಿಸಿದರು. ಡಾ ಜಯದೇವಪ್ಪ, ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಬೀಜ, ರಸಗೊಬ್ಬರ, ಬೆಳೆಗಳ ನಿರ್ವಹಣೆ ಸೇರಿದಂತೆ ತಂತ್ರಜ್ಞಾನಗಳನ್ನು ಒದಗಿಸಿ ರೈತರ ಬೆಳೆಗಳ ಗುಣಮಟ್ಟದ ಉತ್ಪಾದನೆ ಹೆಚ್ಚಿಸಲು ಕೇಂದ್ರ ಸರ್ಕಾರವು ಈ ಕಾರ್ಯಕ್ರಮ ರೂಪಿಸಿದೆ ಎಂದರು.
ಬರೀ ಜೋಳ ಇಲ್ಲ ಮೆಕ್ಕೆಜೋಳ ಇಲ್ಲಾಂದ್ರೆ ಅಡಿಕೆ, ಈ ರೀತಿ ನಾವು ರೈತರು ಒಂದೇ ತರ ಬೆಳೆ ಬೆಳೆದಾಗ ಏನಾಗುತ್ತೆ ಅಂದ್ರೆ ಭೂಮಿಗಳು ಹಾಳಾಗ್ತವೆ, ಕೀಟ ರೋಗಗಳು ಜಾಸ್ತಿ ಆಗ್ತವೆ. ಈ ಕಾರಣಕ್ಕೆ ನಾವು ವೈವಿಧ್ಯತೆಯನ್ನ ತರಬೇಕು ಬೆಳೆಗಳಲ್ಲಿ.
ಡಾ ಆನಂದ್ ಕುಮಾರ್, ರೈತರು ಉತ್ತಮ ಬೆಳೆ ಪಡೆಯಲು ಬಿತ್ತನೆ ಬೀಜ, ನೀರು ಮತ್ತು ಮಣ್ಣಿನ ಸಂರಕ್ಷಣೆ ಮಾಡಬೇಕು. ಮಣ್ಣಿನ ಸಂರಕ್ಷಣೆ ಕಾಪಾಡುವ ಮೂಲಕ ಉತ್ತಮ ಇಳುವರಿ ಪಡೆಯಬಹುದು ಎಂದರು.
ಎಲ್ಲ ಬತ್ತಿ ಹೋಗ್ತವೆ. ಅದಕ್ಕೆ ಆ ಮಾರ್ಗೋಪಾಯಗಳನ್ನ ನಾವು ಯಾವ ರೀತಿ ಮಾಡಬೇಕು ಅನ್ನೋದನ್ನ ಬಹಳ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗ್ತದೆ. ನೀರಿನ ಬಗ್ಗೆ ಅದನ್ನ ತಿಳ್ಕೊಳ್ಳೇಬೇಕು ಪ್ರತಿಯೊಬ್ಬರು ಅಷ್ಟೇ. ಇವತ್ತು ನಾವು ಇದೇ ಒಂದು ನಮ್ಮ ಶಿರ್ಮಗೊಂಡನಹಳ್ಳಿಯಲ್ಲಿ ನಲ್ಲಿಗಳು ಸಹ ಹಾಕಿದ್ದಾರೆ. ನಲ್ಲಿಗಳು ಹಾಕಿದಾಗ ನೀರನ್ನ ಕೊಳ ಬಿಡ್ತಾರೆ. ಬಿಟ್ಟಾಗ ನಾವು ಎಷ್ಟು ಬೇಕಷ್ಟು ಇಟ್ಕೊಂಡು ಸರಿಯಾಗಿ ಅದನ್ನ ಏನ್ ಮಾಡ್ಬೇಕು, ಬಂದ್ ಮಾಡ್ಬೇಕಾಗ್ತದೆ.
ಡಾ ಕುಸುಮಾ, ಕೇಂದ್ರ ಸರ್ಕಾರವು ಹಲವು ಯೋಜನೆಗಳನ್ನು ರೂಪಿಸಿದ್ದು, ಕುರಿ, ಹಂದಿ, ಮೇಕೆ ಹಾಗೂ ಕೋಳಿ ಸಾಕಾಣಿಕೆ 50% ಸಹಾಯಧನ ಪಡೆಯಬಹುದಾಗಿದೆ. ಇದರಿಂದ ಸ್ವಯಂ ಉದ್ಯೋಗ ಕೈಗೊಳ್ಳಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ನೀವು ಉತ್ಪಾದನಾ ಘಟಕಗಳನ್ನ ಮಾಡ್ಬೋದು. ಅದರಲ್ಲಿ 50% ಸಬ್ಸಿಡಿ ಇರುತ್ತೆ ಕೇಂದ್ರ ಸರ್ಕಾರದಿಂದ, ಇನ್ನ 50% ಬ್ಯಾಂಕ್ ಲೋನ್ ನ ತಗೋಬೇಕಾಗತ್ತೆ. ಇದೆಲ್ಲ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ನ ಹಾಕ್ಬೋದು.
ಶಾಂತನಕುಮಾರ್, ಕೇಂದ್ರ ಸರ್ಕಾರವು ಮೀನು ಸಾಕಾಣಿಕೆಗೆ ಹಲವು ಯೋಜನೆಗಳನ್ನು ರೂಪಿಸಿದ್ದು, ಮೀನು ಕೃಷಿಗೆ 2 ಲಕ್ಷದಿಂದ 10 ಲಕ್ಷದವರೆಗೆ ಸಹಾಯಧನ ನೀಡಿ ಪ್ರೋತ್ಸಾಹ ನೀಡುತ್ತಿದೆ ಎಂದರು.
Cages. So thereby you can improve the fish production in the natural environment also. So that one technology we are having, and we are also having pen culture in the Jalashayu, wherever that margin is there, where you can make a enclosure, there you can culture the fish fingerlings.
ರೈತ ರುದ್ರೇಶ್, ತೋಟಗಾರಿಕೆ, ಕೃಷಿ, ರೇಷ್ಮೆ, ಮೀನುಗಾರಿಕೆ ಇಲಾಖೆಯಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ಉತ್ತಮ ಸಲಹೆ ಸೂಚನೆಗಳನ್ನು ನೀಡಿರುವುದರಿಂದ ರೈತರಿಗೆ ತುಂಬಾ ಅನುಕೂಲವಾಗಲಿದೆ ಎಂದರು.
ಇತ್ತು ಸ್ವಲ್ಪ ತಡ ಆದ್ರೂ ಸಹ ನಮ್ಮ ರೈತರಿಗೆ ಒಂದು ಅನುಕೂಲ ಆಗೈತಿ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಗ್ರಾಮದಲ್ಲೇ ಮಾಡಿದ್ದಕ್ಕೆ ಅವರಿಗೆ ನಾವು ಸರ್ಕಾರದ ಪರವಾಗಿ, ಸರ್ಕಾರಕ್ಕೂ ಮತ್ತು ನಮ್ಮ ಗ್ರಾಮದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಇವತ್ತು ನಮ್ಮ ಗ್ರಾಮದಲ್ಲಿ ಎಲ್ಲ ಅಧಿಕಾರಿಗಳು ಇರ್ಬೋದು ಮತ್ತು ನಮ್ಮ ಗ್ರಾಮಸ್ಥರು ಸಹ ಇದಕ್ಕೆ ಸ್ಪಂದಿಸಿ ಕೆಲಸ ಮಾಡಿದ್ದಾರೆ. ಇನ್ನು ಹೆಚ್ಚೆಚ್ಚು ಈ ಕಾರ್ಯಕ್ರಮಗಳು ಜನಗಳಿಗೆ ಸ್ಪಂದಿಸಿ ಕೆಲಸ ಮಾಡಲಿ.
ಇನ್ನೋರ್ವ ರೈತ ಕರಿಬಸಪ್ಪ, ವಿಕಸಿತ ಕೃಷಿ ಅಭಿಯಾನದಿಂದ ಬೀಜೋತ್ಪಾದನೆ, ರಸಗೊಬ್ಬರ ಬಳಕೆ, ರೋಗ ಕೀಟಗಳ ನಿಯಂತ್ರಣ ಸೇರಿದಂತೆ ವಿಜ್ಞಾನಿಗಳು ಮಾಹಿತಿ ಒದಗಿಸಿರುವುದು ರೈತರಿಗೆ ಸಹಕಾರಿಯಾಗಿದೆ ಎಂದು ಹೇಳಿದರು.
ಮಾಡೋ ಖರ್ಚೆಲ್ಲ ಮಾಡಿ ಏನು ಉಳಿಲಿಲ್ಲದ್ರೆ ರೈತ ನಿರಾಸಕ್ತಿ ಆಗ್ತಾನೆ. ರೈತನಿಗೆ ಏನಪ್ಪಾ ಅಂದ್ರೆ ಅವನು ಖುಷಿ ಇರ್ಬೇಕು. ಒಳ್ಳೆ ಇಳುವರಿ ಬಂದು, ಒಳ್ಳೆ ಬೆಳೆ ಬಂದು, ಒಳ್ಳೆ ಉತ್ಸಾಹಕತೆ ರೇಟ್ ಇದ್ರೆ ಮಾತ್ರ ಅವನು ಬಹಳ ಖುಷಿಯಾಗಿ ಮತ್ತೆ ಮುಂದಿನ ಬೆಳೆಗೆ ಜೋರಾಗಿ ಹೋಗ್ತಾನೆ.